ಮುಂದೆ ಹೇಳ್ತೀನಿ, ನನಗೆ ಸಹಾಯ ಸಹಕಾರ ಮಾಡಿದವರು ಕನ್ನಡ ನಾಡಿನ್ಯಾಗ ಎಲ್ಲರೂ ಈ ಜಾತಿ ಗತ್ತಲ್ದಾಗ ಇವತ್ತು ಅವ್ರ ಜಾತಿ ಅವರು ಇವ್ರ ಜಾತಿ ಅವರು ಅಂತೇಳಿ ಜನ ಏನು ಮಾತಾಡ್ತಾರಲ್ಲ, ನನಗೆ ಇಡೀ ಕನ್ನಡಿಗರ ನನ್ನ ಜಾತಿ ಅವರು ಅಂತೇಳಿ ನಾ ಹೆಮ್ಮೆಯಿಂದ ಹೇಳ್ತೀನಿ. ನನಗೆಲ್ಲರೂ ಯಾವ ಜಾತಿ ಭೇದ ಯಾವುದೂ ಇಲ್ಲದ ನನ್ನ ಇವತ್ತು ಸಾಕಿಸಿ ನನ್ನ ಇಡೀ ಕನ್ನಡಿಗರೇ ನನ್ನ ಸಾಕಿಸಲಿದ್ದಾರೆ. ಒಬ್ಬರು ಹೆಂಗೆ ಆಗ್ತಿಲ್ಲ.
ಇಲ್ಲಿ ತನಕ ಎಷ್ಟು ಹಾಡು ಒಬ್ಬ ನೀವು ಅನ್ನ ಬರೆದಿದ್ದು?
ಒಂದು ಮ್ಯಾಗಕ್ಕ ಹಾಂ ಎಲ್ಲ ಇಪ್ಪತ್ತೈದು ಕೌನ್ ಸಂಕಲ್ ಆಗ್ಯಾವ.
ಕವನ ಸಂಕಲನ.
ಇಪ್ಪತ್ತೈದು ಕೌನ್ ಸಂಕಲ್ ಎಲ್ಲ ಕೂಡಿದ್ರೆ ಎಷ್ಟು ಇಪ್ಪತ್ತೇಳೇನೋ ಆದವು ಈಗ.
ಮತ್ತು ಅವಕ್ಕೆಲ್ಲ ಪುಸ್ತಕ ಪ್ರಿಂಟ್ ಬಿಡುಗಡೆ ಪ್ರಿಂಟ್ ಮಾಡಲಿಕ್ಕೆ ನಿಮ್ಗೆ ದುಡ್ಡುದು ಹಣಕಾಸಿನ ತೊಂದರೆ ಆಗಲಿಲ್ಲ?
ಏ ಹಣಕಾಸಿನ ತೊಂದರೆ ಭಾಳ ಮಂದಿ ಪುಣ್ಯದವ್ರು ನನಗೆ ಭಾಳ ಮಂದಿ ಪ್ರಿಂಟ್ ಮಾಡಿಸ್ಕೊಡ್ರು.
ಮಾಡಿಕೊಟ್ರು.
ಹಾಂ, ಏ ನಮಗೀಗ ಎಸ್ ಆರ್ ಪಾಟೀಲ್ರು, ಎಸ್ ಎನ್ ಪಾಟೀಲ್ರು, ಮತ್ತು ಈ ಮುರುಗೇಶ್ ನಿರಾಣಿ ಅವರು ಅವರು ನನ್ನೊಂದು ಬುಕ್ಕ ಮಾಡ್ಯಾರ. ಭಾಗ್ಯ ಬಾ ಬೆಳ್ಳುಬ್ಬಿ ಅವರು, ಕೋಲಾರದ ಬೆಳ್ಳುಬ್ಬಿ ಅವರು, ಎಮ್ ಎಲ್ ಎ ಅವರು, ಅವರು ಒಂದು ಬುಕ್ಕ ಮಾಡಿಸ್ಕೊಟ್ಟಾರ. ಮತ್ತು ಭಾಳ ಮಂದಿ ನನಗೆ ಇವರವ್ರ ಎಸ್ ಆರ್ ಹಾಂ
ಮಾರಾಟದ್ದು ತೊಂದರೆ ಆಗಲಿಲ್ಲ? ಮಾರಾಟದ್ದು ತೊಂದರೆ ಆಗಲಿಲ್ಲ?
ಮಾರಾಟದ್ದು ತೊಂದರೆ ಮಂದಿಗೆ ಆದಾಗ ನನಗೇನು ತೊಂದರೆ ಆಗಿಲ್ಲ.
ಆಗಿಲ್ಲ.
ಯಾಕಂದ್ರೆ ನನ್ನ ಎಲ್ಲರೂ ಹೆಂಗೆ ನೋಡ್ತಾರಂದ್ರೆ ನನ್ನ ಮ್ಯಾಗ ಪ್ರೀತಿ ಜನ. ನನಗೆ ಯಾವ ಪುಸ್ತಕದ ಬಗ್ಗೆ ಯಾರು ಮಾರಾಟಕ್ಕೂ ತೊಂದರೆ ಇಲ್ಲ. ಅದು
ಸಿದ್ದಪ್ಪ ಬಿದರಿ ನಮ್ಮನೆಯವ ನಮ್ಮವ ಅನ್ನೋದು ಎಲ್ಲರಿಗೂ ಆ ಪ್ರೀತಿ ಎಲ್ಲರಿಗೂ ಹೇಗೆ.
ನಮ್ಮ ಅಂತಾರೆ ನನಗೆ, ನನಗೆ ನಮ್ಮ ಅಂತಾರೆ, ನಮ್ಮ ಅಂತ. ಮತ್ತು ಈ ಕೆಲ ಕೆಲವು ಮಂದಿದ ಪುಸ್ತಕ ಮಾರಾಟದ ನೋಡಿದ್ರೆ ಅದು ತ್ರಾಸ ನಮಗೂ ಆಕೈತಿ, ಯಾಕೆ ತ್ರಾಸ ಆದರೂ ಅಷ್ಟೇನಾಗಿಲ್ಲ ನನಗೆ. ತ್ರಾಸ ಆಕೈತಿ, ಯಾಕಂದ್ರೆ ಪುಸ್ತಕ ಪ್ರಿಂಟ್ ಮಾಡೋದು ತ್ರಾಸ, ಮತ್ತು ಅವನ್ನೆಲ್ಲ ಮಾ ಮಾರೋದು ಬಿಡುಗಡೆ ಮಾಡಿಸೋದು ತ್ರಾಸ ಆಕ್ಕಾವು. ಆದರೂ ಜನ ನನ್ನ ಮ್ಯಾಲೆ ಪ್ರೀತಿ ಅದ. ಮತ್ತು ಈಗ ನಾ ಫಂಕ್ಷನ್ಗೆ ಅದು ಹೋಗಿರ್ತಿಲ್ಲ, ಅಲ್ಲಿ ಹೋದಲ್ಲಿ ಪುಸ್ತಕ ತೊಗೋತಾರ, ಹಾಂ ಪುಸ್ತಕ ತೊಗೋತಾರ. ಮತ್ತು ಈಗಂತೂ ಎಲ್ಲರೂ ಈ ವಾಟ್ಸಾಪ್ನಾಗ ಮೊಬೈಲ್ನಾಗ ಮೊನ್ನೆ ಟಿ we are ಈ ಮೊನ್ನೆ ಇಪ್ಪತ್ತೆಂಟನೇ ತಾರೀಕಿಗೆ ಉಗಾದಿ ಇದ್ರ ಸ ಕಾರ್ಯಕ್ರಮ ಟಿ ವಿ ಸಂದೇಶದಿಂದ ಕರ್ಕೊಂಡು ಹೋಗಿದ್ರು.
ಹ್ಞೂ ಹ್ಞೂ ಹ್ಞೂ
ಅವರೆಲ್ಲರೂ ಇಲ್ಲಿದ್ದು ನಾನು ಕಾರ್ ಮೋಟ್ರ್ ಮಾಡಿ ಕರ್ಕೊಂಡು ಹೋಗಿದ್ರು.
ಹ್ಞೂ
ಅವರೆಲ್ಲ ಪುಸ್ತಕದು ಅವರೆಲ್ಲ ಇದು ಮಾಡ್ತಾರೆ.
ಈ ಪುಸ್ತಕಗಳ ಮುನ್ನುಡಿ ದೊಡ್ಡ ದೊಡ್ಡ ಕವಿಗಳೇ ಬರೆದು ಕೊಟ್ರ?
ಏ ನನ್ನ ಪುಸ್ತಕಕ್ಕೆ ರೀ ಇಟ್ಟಣ್ಣವ್ರು ಸರ್ ಮೊದಲು ಬರೆದಿದ್ದು, ಬಿ ಆರ್ ಪೊಲೀಸ್ ಪಾಟೀಲ್ರು, ಆಮೇಲೆ ನಿಡ ನಮ್ಮ ಬೆಳಗಾವಿ ನಾಗನೂರು ಅಜ್ಜಾರ್ ಈಗ ಗದಿಗಿನ ಮಠಕ್ಕೆ ಬಂದಾರಲ್ಲ ಅವ್ರು ಬರೆದ್ರು. ಮುಂದೆ ಎಲ್ಲ ನಿಡಸೋಸಿ ಸ್ವಾಮಿಗಳು ಬರೆದ್ರು. ಆಮೇಲೆ you are Ananthamurthy, Girish Karnad, Chandrashekhar Kambar, Channaveera Kanavi ಅವರು, ಗಿರೀಶ್ ಕಾರ್ನಾಡ, ಸಾಸಿ ಮುರುಳಯ್ಯ, ಜಿ ಎಸ್ ಶಿವರುದ್ರಪ್ಪ, ಮತ್ತು ನಮ್ಮ ಇನ್ನೊಬ್ಬರು
Channaveera Kanavi.
ಇನ್ನೊಬ್ರು ಯಾರೋ ಅದಾರ ಬದುಕು ಬರೋ, ಇವರೆಲ್ಲರೂ ಮುನ್ನುಡಿ ಬರೆದು. ಚ ದೊಡ್ಡ ರಂಗೇಗೌಡ ದೊಡ್ಡ ರಂಗೇಗೌಡ ಎಲ್ಲರೂ ಕರ್ನಾಟಕದಾಗ ಏನು ಹೆಸರಾಂತ ಕವಿಗಳದಲ್ಲ ಒಟ್ಟರು ಮುನ್ನುಡಿ.
ದೊಡ್ಡ ರಂಗೇಗೌಡರು ನೀವೊಬ್ಬರು ಬೀಳಿಗೆ ಅಂತ ಊರವರು, ಒಬ್ಬ ಅನಕ್ಷರಸ್ಥ ಕವಿ, ಅವ್ರು ಯಾರೂ ನಿಮ್ಮ ನೆಗ್ಲೆಕ್ಟ್ ಮಾಡಲಿಲ್ಲೇನೋ, ಏನು ನಿನ್ನ ಪುಸ್ತಕ ಏನು ಮಾಡೋದು ಹೋಗು ಅಂತೇಳಿ. ಇವರೆಲ್ಲ ದೊಡ್ಡ ದೊಡ್ಡವ್ರು, ಈಗ ಏನು ಲೀಸ್ಟ್ ಹೇಳಿದ್ರೆಲ್ಲ ದೊಡ್ಡ ದೊಡ್ಡ ಕವಿಗಳು ಇವರು. ನೀವು ಮುನ್ನುಡಿ ಬರೀಲಿಕ್ಕೆ ಯಾರೂ ಹಿಂದೆ ಮುಂದೆ ನೋಡಲಿಲ್ಲ, ಎಲ್ಲ ಎಲ್ಲರೂ ಬರ್ತಾರೆ.
ಏ ಯಾರು ಇಲ್ಲ. ಏ ಭಾಳ you are Ananthamurthy ಅಂತೂ ಎಷ್ಟು ಮೆಚ್ಚಿದ್ರು.
ಹ್ಞೂ
ನಾನು ಯಾರು ನನಗೆ ಯಾರೂ ಹಂಗೆ ಕಾಡಿಸೇ ಇಲ್ಲ. ಎಲ್ಲರಿಗೂ ಒಂದು ಏನಂದ್ರೆ ಏನು ಗೊತ್ತಿಲ್ಲದ ಮನುಷ್ಯ ಕವಿ ಆದಾನಲ್ಲ, ನಮ್ಮ ನಾಡಿನಾಗ ಅದಾನಲ್ಲ. ಮತ್ತು ಈಗ ನನಗೆ ಚನ್ವೀರ್ ಕಣ್ಮಿ ಅವರು ಚ ಅವರು ನನಗೆ ಸಾಸಿ ಮುರಳಿ ಅವರು ನಮ್ಮ ಬೇಂದ್ರೆ ಅಜ್ಜ ಹೋಗ್ಯಾಣತ್ತಿದ್ದೇವಪ್ಪ, ಬೇಂದ್ರೆ ಅಜ್ಜ ಮತ್ತೆ ಹೊಳ್ಳಿ ಹುಟ್ಟ್ಯಾನೇನು ಅಣ್ಣು ಅಣ್ಣು ಹಂಗೆ ಸಿದ್ದಪ್ಪ ನಮಗೆ, ನೀ ನಮ್ಮ ಬೇಂದ್ರೆ ಅಜ್ಜನ ಮತ್ತೆ ಹೊಳ್ಳಿ ನೆನಪಿಗೆ ತಂದೆಪ್ಪ ನೀನು ಅಂತೇಳಿ ಎಷ್ಟು ಮಂದಿ ಕವಿಗಳು ನನಗೆ ಹಾಡಿ ಹರಿಸ್ಯಾರ.
ಬೇರೆ ರಾಜ್ಯಕ್ಕೂ ಹೋಗಿದ್ದೀರಿ?
ಬೇರೆ ಮಹಾರಾಷ್ಟ್ರಕ್ಕೆ ಯೂನಿವರ್ಸಿಟಿಗೆ ಫಂಕ್ಷನ್ ಕರ್ಕೊಂಡು ಹೋಗ್ಯಾರ, ಮಹಾರಾಷ್ಟ್ರ ಕರ್ಕೊಂಡು ಹೋಗ್ಯಾರ, ಅದ ತಮಿಳ್ನಾಡಿಗೆ ಕರ್ಕೊಂಡು ಹೋಗ್ಯಾರ.
ಹ್ಞೂ
ಇಲ್ಲಿ ಮತ್ತು ಇಲ್ಲಿ ಮೊನ್ನೆ ಅಕ್ಕಲಕೋಟೆ ಅಕ್ಕಲಕೋಟೆ ಕನ್ನಡಿಗ ಅಕ್ಕಲಕೋಟೆ ಅಕ್ಕಲಕೋಟೆ ಒಳಗೆ ಕನ್ನಡಿಗರು ಭಾಳ ಮಂದಿ ಇದಾರೆ.
ಹ್ಞೂ
ನಿಮ್ಮ ಮುಂದೆ ಹೇಳ್ತಾನೆ, ಅಟ್ಟು ಕನ್ನಡಿಗರು ಬಾ ಬ ನಮ್ಮ ಬೆಂಗಳೂರಾಗಿಲ್ಲ, ಅಲ್ಲೆಲ್ಲ ಕನ್ನಡಿಗ ಅಭಿಮಾನ. ಅಕ್ಕಲಕೋಟದಾಗ ಎಷ್ಟು ಮಂದಿ ಕನ್ನಡಿಗರು ಇರ್ತಾರೆ. ಮಹಾರಾಷ್ಟ್ರದಾಗ ಇದ್ದರೂ ಅವ್ರ ಕನ್ನಡ ಅಭಿಮಾನ ಐತೆ ನೋಡ್ರಿ. ಆದ್ರೆ ನಮ್ಮ ಕನ್ನಡದಾಗಿದ್ದವ್ರಿಗೆ ಅಭಿಮಾನ ಇಲ್ಲ. ನಮ್ಮ ಬೆಂಗಳೂರು ಅನ್ನ ತಿಂತಾರೋ, ನಮ್ಮ ಕನ್ನಡ ಅನ್ನ ಉಣ್ತಾರೋ ಅವ್ರಿಗೆ ಅಭಿಮಾನ ಇಲ್ಲ. ಆದ್ರೆ ಮಹಾರಾಷ್ಟ್ರದಾಗಿದ್ದವ್ರಿಗೂ ನಮ್ಮ ಕನ್ನಡ ಅಭಿಮಾನ ಐತಿ. ಮತ್ತು ಇವತ್ತಿಗೂ ಬೆಳಗಾವಿಕಿನ ನಮ್ಮದು ಅಲ್ಲಿ ಬೆಳಗಾವ್ದಾಗ ಮರಾಠಿ ಬೋರ್ಡ್ ಹಾಕ್ತಾರೆ, ಅಲ್ಲಿ ಕನ್ನಡ ಬೋರ್ಡ್ ಹಾಕಕ್ಕೆ ಇವತ್ತಿಗೂ ಅಲ್ಲೆಲ್ಲ ರಾಜಧಾನಿ ಐತಿ, ಎಲ್ಲ ಐತಿ. ಏನು ಮಾಡೋದು?
ಕನ್ನಡಕ್ಕೆ ಸರಿಯಾದ ಗೌರವ ಸಿಗ್ತಾ ಇಲ್ಲ, ಕನ್ನಡದಲ್ಲಿ ಸಿಗ್ತಾ ಇಲ್ಲ.
ಇಲ್ಲ. ಆಗ ಹೇಳ್ತಾರೆ, ಆಗ ಆ ಸ್ವಾತಂತ್ರ್ಯ ಬಂದಾಗ ಗಾಂಧಿ ಮುತ್ಯಾನ ಫೋಟೋ ಪೂಜೆ ಮಾಡಿ ಫೋಟೋ ಅಲ್ಲೇ ಬಿಟ್ಟು ಎದ್ದು ಹೋಗ್ತಾರ. ಏನೋ ಜಯಂತಿ ಬಂದಾಗ, ಬಸವಣ್ಣ ಜಯಂತಿ ಬಂದಾಗ ಐದರ ಮುಂದೆ ಪೂಜೆ ಮಾಡಿ ಅವತ್ತ ಒಂದಿನ ಚೀರಾಡಿ ಬೋರಾಡಿ ಹೋಗಿಬಿಡ್ತಾರೆ. ಒಳ್ಳೆ ಅಭಿಮಾನ ಬೇಕು.
ಈಗ ಮತ್ತೇನು ಬರೀಲಿಕತ್ತೀರಿ?
ಬಳಿಗ ಒಂದು ಕತೆ ತಯಾರು ಮಾಡ್ಬೇಕಂತ ಮಾಡಾಕತ್ತೀನಿ ನಾನು ಹಳ್ಳಿಗಾಡದ ನನ್ನ ಜಾನಪದ ಕತೆಗಳನ್ನು.
ಹ್ಞೂ ಹ್ಞೂ
ಯಾಕಂದ್ರೆ ಈ ಕವಿತಾ ಕಟ್ಟೋರು ಭಾಳ ಮಂದಿ ಇದಾರ, ಇದು ಮಾಡೈತಿ. ಇನ್ನು ಕವಿತಾ ಕಟ್ಟಿದೆ
ಏನೇ ಬರೆದ್ರು ಜಾನಪದದ ಮೇಲೇ ಬರೆಯೋದು,
ಅವು ಜಾನಪದ, ನನ್ನ ನನ್ನ ಬದುಕನ್ನು ಜಾನಪದ, ನನ್ನ ಉಡುಗೆ ತೊಡುಗೆನೂ ಜಾನಪದ, ನನ್ನ ಊಟನೂ ಜಾನಪದ.
ಬದುಕೇ ಜಾನಪದ.
ಹಾಲ, ನುಚ್ಚ, ಮಜ್ಜಿಗೆ, ಮೊಸರ, ಪುಂಡಿ ಪಲ್ಯ.
ಸಿದ್ದಪ್ಪ ಬಿದರಿ ಬದಲಾಗಿಲ್ಲ, ಬದಲಾಗಿಲ್ಲ ಸಿದ್ದಪ್ಪ ಬಿದರಿ.
ಹಾಂ, ಇಲ್ಲ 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 ಏ ನಾ ನನ್ನ ಚಪ್ಪಲ್ಲು ಜಾನಪದನ, ನನ್ನ ಪಟ್ಗಾನು ಜಾನಪದನ, ನನ್ನ ಅಂಗಿನೂ ಜಾನಪದ, ನನ್ನ ದೋತ್ರನೂ ಜಾನಪದ, ನನ್ನ ಬದುಕನ ಜಾನಪದ.
ಜಾನಪದ ಬದುಕು ನಿಮಗೆ ಸಂತೋಷ ತಂದು ಕೊಟ್ಟದು.
ಏ ಭಾಳ ಸಂತೋಷ. ಜಾನಪದಾಗ ಜಾನಪದದಾಗ ಇರೋ ಸುಖ ಇನ್ನು ಯಾವ ಪದದಾಗೂ ಇಲ್ಲ.
ಇಲ್ಲ,
ಎಲ್ಲ ಭಾಳ ಅದ್ಭುತ ಅದ್ಭುತ ಶಕ್ತಿ ಅದು ಜಾನಪದ. ಅಂದ್ರೆ ಎಂಥ ಶಕ್ತಿ ಅಂದ್ರೆ ಓಡು ಮನಸ್ಸನ್ನ ಹಿಡಿದು ನಿಂದ್ರಿಸ್ತೈತಿ, ನಿತ್ತವನ ಮುಂದಕ್ಕೂ ಓಡಿಸ್ತೈತಿ, ಹೊಲಸಿದ್ದವನ ಹಸನು ಮಾಡ್ತೈತಿ, ತಿಳಿಗೇಡಿ ಮನುಷ್ಯಾಗ ತಿಳಿಸಿ ಹೇಳ್ತೈತಿ. ಜಾನಪದ ಶಕ್ತಿ ಅದು. ಓಡಿ ಹೋಗಲು ಬೇಡ, ಗಾಡಿ ಜಿಗಲು ಬೇಡ, ಗಾಡಿಯ ತೆಳಗ ತಿಳಿನೀರ, ಗಾಡಿಯ ತೆಳಗ ತಿಳಿನೀರ ತಿಳಿದಂಗ ತಿಳ್ಕೋರಿ ನಿಮ್ಮ ಮನದಾಗ. ಜಾನಪದ ಭಾಳ ಶಕ್ತಿ ಐತಿ ಜಾನಪದಕ್ಕೆ.
ಆದರೆ ಇವತ್ತಿನ ಜಾನಪದ ಹೆಸರಲ್ಲಿ ಡಬಲ್ ಮೀನಿಂಗು, ದ್ವಂದ್ವಾರ್ಥದ ಹಾಡುಗಳು ಇವೆಲ್ಲ ಬರ್ಲಿಕತ್ತಾವ.
ಇವೆಲ್ಲ ಇವು ಇವು ಸಣ್ಣ ಸಣ್ಣ ಹುಡುಗರು ಬಂದಾವ, ಮತ್ತು ಅವ್ರಿಗೆ ಈ ಅ- ಅ- ಅಭಿಮಾನ ಬೇಕು. ಅವು ಈಗ ಏನಾಗಿಬಿಟ್ಟಂದ್ರೆ, ನಿಮ್ಮ ಮುಂದೆ ಹೇಳ್ತಾನೆ, ನಮ್ಮ ಸಂಸ್ಕಾರನ ಕೆಡಿಸಿಬಿಟ್ಟಾರ. ನಮ್ಮ ಸಂಸ್ಕಾರ ಕೆಟ್ಟೈತಿ. ಎಲ್ಲಿ ಕೆಟ್ಟೈತಿ ಅಂದ್ರೆ ಅರ್ಧ ಇಡೀ ಅರ್ಧ ಕೆಡಿಸಿದವರು ರಾಜಕಾರಣಿಗಳು.
ಹ್ಞೂ
ಇನ್ನು ಆಟ ಕೆಟ್ಟದ್ದು ನಾಟಕ ಸಿನಿಮಾದವ್ರು ಕೆಡಿಸಿದರು. ನಾಟಕ ಸಿನಿಮಾದವರು ಇವರೆಲ್ಲ ನಮ್ಮ ದೇ ನಮ್ಮ ರಾಜ್ಯದ ಸಂಪತ್ತು ಇವರು. ಕಲಾವಿದರು, ಕವಿಗಳು, ಸಾಹಿತಿಗಳು, ನಾಟಕಕಾರರು ನಮ್ಮ ನಮ್ಮ ನಾಡಿನ ಸಂಪತ್ತು ಇವರು.
ಸಾಹಿತಿಗಳು.
ಮತ್ತು ಇವರ ಇದನ್ನು ಹಾಳು ಮಾಡಿದ್ರಂದ್ರೆ ಈಗ ನೋಡಿ, ನಾಟಕದೊಳಗೆ ಬರೇ ಡಬಲ್ ಮೀನಿಂಗ್ ಇಟ್ಟು ಬಿಡ್ತಾರೆ ನಾಟಕದೊಳಗೆ. ಮತ್ತು ಈ ಕ್ಯಾಸೆಟ್ದೊಳಗೆ ಇವು ಇದ್ರಾಗ ಹಾಡು ಬಂದಾವು, ಅವು ಡಬಲ್ ಮೀನಿಂಗ್ ಇಟ್ಟು ಹಾಡು ಬಿಡ್ತಾರೆ. ಯಾರ ಧರ್ಮನೂ ಹೆಚ್ಚಿಲ್ಲ, ಯಾರ ಧರ್ಮನೂ ಕಮ್ಮಿಲ್ಲ, ಎಲ್ಲರೂ ಒಂದು ತುತ್ತು ಅನ್ನಕ್ಕೆ ಬಾಯಿ ತೆರಿಯವ್ರ, ಎಲ್ಲರೂ ಒಂದು ಚರಿ ನೀರು ಕುಡಿಯವ್ರ, ಎಲ್ಲರಿಗೂ ನಿದ್ದೆ ಅಟ್ಟ ಇಟ್ಟಾರ, ಎಲ್ಲರಿಗೂ ಮನಸ್ಸೈತಿ, ಅವ್ರವ್ರ ಪ್ರೀತಿ, ಅವ್ರವ್ರ ಜಾತಿ, ಅವ್ರವ್ರ ಮನಸ್ಸು ಕೂಡ್ತೈತಿ, ಅವ್ರ ಬಾಳೆ ಮಾಡ್ಕೊಂಡು ಹೋಗ್ತಾರ. ಧರ್ಮಲೇ ಇರುವಂಥ ಸುಖ ಯಾವುದೂ ಅಲ್ಲ.
ಯಾವುದೂ ಇಲ್ಲ,
ನಿಜವಾಗ್ಲೂ ಎಲ್ಲ ಧರ್ಮದವರು ಕೂಡಿ ಒಕ್ಕಟ್ಟಾಗಿ ಬಾಳೆ ಬದುಕುವುದೇ ಒಂದು ಧರ್ಮ. ಸುಳ್ಳ ಜಾತಿ ಜಗಳ ಹಚ್ಚಿ ಯಾವ ಜಾತಿ ಇಲ್ಲಿ ಊರಾಗ ಬೋ ನಮ್ಮ ನಮ್ಮ ಊರಾಗ ಇರ್ತೇವೆ, ಊರಾಗ ಯಾವ ಎಲ್ಲ ಜಾತಿಯವ್ರು ಕೂಡೇ ಇರ್ತೇವೆ ನಾವು. ಎಲ್ಲಿದೋ ತಂದು ಒಳಗೆ ಉರಿ ಹಚ್ಚಿ ಹೋಗಿಬಿಡ್ತಾರೆ.
ಅದಾಗಬಾರ್ದು.
ದುಮ್ ದುಮ್ ಅಂತ ದುಮ್ಮಾಣ, ಹಿಂಗ್ಯಾಕೆ ಬತ್ತೋ ದಿನಮಾನ, ಎಲ್ಲರೂ ಅಂತಾರೋ ರೊಕ್ಕ ರೊಕ್ಕ, ಯಾರ್ಯಾರ ಜನ್ಮಕ್ಕಿಲ್ಲೋ ಸುಖ. ಜಗತ್ತು ನಿಂತೈತೆ ದುಡ್ಡಿನ ಮ್ಯಾಲೆ, ಆಸೆದ ಬಿರುಗಳಿಗೆ ಹುಡ್ತದ ಜೋಲಿ, ಸೊಂಟರ ಗಾಳಿಗೆ ಹೊಂಟಾರ ಹಾರಿ, ಧೂಳು ಮುಸ್ಕಿ ಕಾಣೋಲ್ಲ ಮಾರಿ, ಹುಟ್ಟಕ್ಕೆ ಸಾಯಕ್ಕೆ ಬೇಕು ಹಣ, ಹಣ ಇಲ್ಲ ಅವ್ರು ಇಲ್ಲಿ ಜೀವಂತ ಹಣ. ದುಮ್ ದುಮ್ ಅಂತ ದುಮ್ಮಾಣ, ಹಿಂಗ್ಯಾಕೆ ಬತ್ತೋ ದಿನಮಾನ. ಈ ದಿನಮಾನದಾಗ ಮತ್ತು ಎಲ್ಲರೂ ರೊಕ್ಕ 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 ಅಂತ ಗಳಸಾಕ್ ನಿಂತಾರ. ಆ ರೊಕ್ಕ ಏನು ತಿನ್ನಾಕ ಬರುವುದಲ್ಲ, ಉಣ್ಣಾಕ ಬರುವುದಲ್ಲ, ಏನೂ ಅಲ್ಲ, ಅದ್ರ ಬೆನ್ನು ಹತ್ತಿ ಹೊಂಟಾರ. ಅದಕ್ಕೆ ಇಂಥದ್ದು ಏನೂ ಆಗಬಾರ್ದು. ನಾವು ಮಾಡಿದಕ್ಕೂ ಏನು ಸ್ವಾರ್ಥ ಅಂದ್ರೆ ನಮ್ಮ ಹಿಂದಿನ ಹಿರಿಯರು ಒಂದು ಏನು ನಮ್ಮ ಧರ್ಮ ಕಾಕೊಂಬಂದಾರ, ಆ ಧರ್ಮ ಮುಂದಿನವ್ರು ಕಾಕೊಂಡು ಹೋಗ್ಲಿ ಅನ್ನೋದೇ ನಮ್ಮ ಆಸೆ.
ಎಸ್ ಸ್ನೇಹಿತರೆ, ಇದು ಆಶುಕವಿ ಸಿದ್ದಪ್ಪ ಬಿದರಿಯವರ ಮನದಾಳದ ಮಾತುಗಳು. ಒಂದಿಷ್ಟು ಅವರ ಸಂಕ್ಷಿಪ್ತ ಬದುಕನ್ನು, ಅನುಭವಗಳನ್ನು ಇಲ್ಲಿ ಹೇಳಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದೇವೆ. ಇಲ್ಲಿವರೆಗೆ ಸಂಚಿಕೆಗಳನ್ನು ವೀಕ್ಷಿಸಿದ ತಮಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ಮತ್ತೊಂದು ಸಂಚಿಕೆಯಲ್ಲಿ ನಿಮ್ಮನ್ನು ಬೇಡ್ತೀವಿ. ಕೊನೆಯದಾಗಿ ಸಿದ್ದಪ್ಪ ಬಿದರಿಯವರು ತಮ್ಮ ತಾವೇ ಬರೆದ ಒಂದು ಅದ್ಭುತ ಹಾಡುಗಳನ್ನು ಹಾಡುವುದರೊಂದಿಗೆ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇವೆ. ಮತ್ತೆ ಮತ್ತೊಮ್ಮೆ ತಮಗೆಲ್ಲರಿಗೂ ಧನ್ಯವಾದಗಳು.
ಯಾವ್ದಾರ ಒಂದು ಚಲೋ ಹಾಡು ಹಾಡಿ.
ಸಣ್ಣ ಆಗ್ಯಾವೋ ಪ್ರೀತಿ ಸರಪಣಿ ಕೊಂಡಿ ಸೌದ ಸಣ್ಣ ಆಗ್ಯಾವೋ, ಎಲ್ಲರ ಮನದಾಗ ಸಂಶಯದ ಬೀಜ ಮಳಿ ಕೊಡದಾವೋ, ಎಲ್ಲಿ ಹೋದರೂ ಕಾಣದಂಗ ಆಗೈತೋ ಪ್ರೀತಿ, ಎಲ್ಲರ ಮನದಾಗ ಜಾತಿ ಮುಳ್ಳ ಅಳಕೆ ಅಳಕತೈತಿ, ಹುಡುಕ್ಯಾಡಿದ್ರು ಕಾಣುವಲ್ಲೋ ಪ್ರೀತಿಯ ಕಳ್ಳ, ಎಲ್ಲ ಧರ್ಮದ ದಾರ್ಯಾಗ ಬಿದ್ದವು ಜಾತಿಯ ಮುಳ್ಳ, ಉಡಾಳ ಮಂದಿ ಹೊಂಟಾರಪ್ಪ ಜಾತಿ ಕೊಳ್ಳಿ ಹಿಡ್ದ, ಹಳ್ಳ್ಯಾಗ ಪ್ಯಾಟ್ಯಾಗ ಹತ್ತೈತಿ ಉರಿಯ ಅದ ಕಿಡಿಯ ಬಿದ್ದ, ಕಳ್ಳರ ಸುಳ್ಳರ ಊರೂರಿಗೆಲ್ಲ ಉರಿಯ ಹಚ್ಚಾರೋ, ಒಳ್ಳೆ ಮಂದಿ ಅದ ಉರಿಯಾಗ ಸುಟ್ಕೊಂಡು ಸತ್ತಾರೋ, ಸತ್ತುಳು ಶರಣರ ಸತ್ತರ ಅನ್ಬೇಡ ಬರ್ತಾರೋ ಹುಟ್ಟಿ, ಇಂದಲ ನಾಳೆ ಜಾತಿ ಮುಳ್ಳ ಸುಡುತ್ತಾರೋ ಗಟ್ಟಿ, ದೇಶದೊಳಗ ದ್ವೇಷ ಕತಲ್ಲಾಗ ಜ್ಞಾನ ದೀಪ ಹತ್ಲಿ, ಎಲ್ಲರ ಮನಸ್ಸಿನ ಪ್ರೀತಿ ತೋಟದಾಗ ಮಲ್ಲಿ ಹೂವ ಬೆಳಿಲಿ, ಬೀಳಿಗೆ ಊರವ್ ಬಿದಿರಿಸಿದ್ದ ನಾಡ್ ಕೇಳರಿ ಮನಸ್ಸಿಟ್ಟ, ಸರ್ವಧರ್ಮದವ್ರು ಒಂದಾಗಿ ಬಾಳರು ಜಾತಿ ಭೇದ ಬಿಟ್ಟ, ಸರ್ವಧರ್ಮದವ್ರು ಒಂದಾಗಿ ಬಾಳರು ಜಾತಿ ಭೇದ ಬಿಟ್ಟ, ಜಾತಿ ಭೇದ ಬಿಟ್ಟ.